ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ಮ್ಯಾಂಗೋ ಮಿಶ್ರಿ ದೋಯ್, ಮ್ಯಾಂಗೋ ಫೇವ್ರೆಟ್ ಇರುವ ಯೋಗಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮಾವಿನ ಹಣ್ಣಿನ ಗಟ್ಟಿ ಮೊಸರು, ಮಾವಿನ ಹಣ್ಣಿನ ಸುವಾಸನೆ ಉಳ್ಳದ್ದು, ಅರ್ಧ ಲೀಟರು ಹಾಲು, ಗಟ್ಟಿ ಮೊಸರು, ಮಿಲ್ಕ್ ಪೌಡ್ರು, ಮ್ಯಾಂಗೋ ಪ್ಯೂರಿ, ಏಲಕ್ಕಿ ಪೌಡ್ರು, ಜಾಕಾಯಿ ಪೌಡ್ರು, ಒಂದು ಚಿಟಿಕೆ ಅದು ಸಾಕು. ಇಷ್ಟೇ ಇದಕ್ಕೆ ಬೇಕಾಗಿರುವ ಸಾಮಗ್ರಿ. ಈಗ ಹಾಲು ಹಾಕ್ಕೊಳ್ಳೋಣ. ಹಾಲು ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಹಾಲು ಉಕ್ತಾ ಇದೆ. ಸ್ವಲ್ಪ ಗಟ್ಟಿ ಬರಲಿ, ಕೈ ಆಡಿಸ್ತಿರೋಣ. ಈಗ ಮಿಲ್ಕ್ ಪೌಡ್ರ್ ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಏಲಕ್ಕಿ ಪೌಡರ್, ಚಿಟಿಕೆ ಜಾಯ್ಕಾಯಿ ಪೌಡ್ರು, ಒಂದು ಚಿಟಿಕೆ ಆದರೆ ಸಾಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯ್ಲ್ ಬರಲಿ ಮತ್ತೊಮ್ಮೆ. ಈಗ ಮ್ಯಾಂಗೋ ಪ್ಯೂರಿ ಹಾಕೋಣ, ಮಾಡೋಣ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಕಂಪ್ಲೀಟ್ ಕೂಲ್ ಆಗಲಿ. ಈಗ ಕಂಪ್ಲೀಟ್ ಕೂಲ್ ಆಗಿದೆ. ಎರಡು ಟೇಬಲ್ ಸ್ಪೂನು ಗಟ್ಟಿ ಮೊಸರು ಹಾಕ್ಕೊಳ್ಳೋಣ. ಈಗ ಮಿಕ್ಸ್ ಮಾಡೋಣ. ಈಗ ಒಂದು ಬಟ್ಲಿಗೆ ಸುತ್ತಲೂ ಮೊಸರನ್ನ ಸವರ್ಕೊಳ್ಳೋಣ. ಮಧ್ಯ ಸುತ್ತಲೂ ಸವರ್ಕೋಬೇಕು. ಈಗ ಬಟ್ಲಿಗೆ ಹಾಕ್ಕೊಳ್ಳೋಣ ಹಾಲನ್ನು. ಎರಡು ಬಟ್ಲಿಗೂ ಹಾಕ್ಕೊಳ್ಳೋಣ. ಈಗ ಮುಚ್ಚಳ ಮುಚ್ಕೊಳ್ಳೋಣ. ಎಂಟು ಅವರು ಇದಕ್ಕೆ ರೆಸ್ಟ್ ಕೊಡೋಣ. ಎಂಟು ಅವರ್ ಆದಮೇಲೆ ತೆಗೆದು ನೋಡೋಣ. ನೋಡಿ, ಎಂಟು ಅವರ್ ಆಗಿದೆ. ಈಗ ಮ್ಯಾಂಗೋ ಯೋಗಟ್ ಹೇಗಿದೆ ಅಂತ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಗೆ ಬಂದಿದೆ. ಈಗ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಣ. ಬಾದಾಮಿ, ಗೋಡಂಬಿ, ಪಿಸ್ತಾ ಮೇಲ್ಗಡೆ ಡೆಕೋರೇಷನ್ ಮಾಡೋಣ.
ನೋಡಿ ಎಷ್ಟು ಗಟ್ಟಿಗೆ ಬಂದಿದೆ ಮ್ಯಾಂಗೋ ಯೋಗಟ್ಟು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ನೋಡಿ, ಮ್ಯಾಂಗೋ ಫ್ಲೇವರ್ ಇರುವ ಯೋಗಟ್ನ ಟೇಸ್ಟ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ. ನೋಡಿ, ಇದಕ್ಕೆ ಯಾವುದೇ ಸಕ್ಕರೆ ಆಗಲಿ, ಕ್ರೀಮ್ ಆಗಲಿ, ಮಿಲ್ಕ್ ಮೇಡ್ ಆಗಿ ಯೂಸ್ ಮಾಡಿಲ್ಲ, ಶುಗರ್ ಕೂಡ ಯೂಸ್ ಮಾಡಿಲ್ಲ. ತುಂಬ ಸ್ವೀಟಾಗಿ ಟೇಸ್ಟಿಯಾಗಿದೆ. ನೀವು ಕೂಡ ಈ ಮ್ಯಾಂಗೋ ಫ್ಲೇವರ್ ಯೋಗಟ್ ಮಾಡಿ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗುತ್ತದೆ. ಹಾಗೂ ತುಂಬ ಚೆನ್ನಾಗಿ ರುಚಿಯಾಗಿ ಕೂಡ ಇರುತ್ತದೆ. ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೀರಿ. Thank you for watching.